ಒಂದೆರಡು ಮಾತು ಮಾತಾಡು. ಲೈವ್ ಮಾಡಿದ್ದೀನಿ, ಫೇಸ್ಬುಕ್ ಲೈವ್ ಮಾಡಿದ್ದೀನಿ. ಅವ್ರು ಬೇಡ, ನಮ್ಮ ಮತ್ತೆ ಮಾತಾಡ್ತೀನಿ.
ಹುಡುಗರನ್ನೇ ಕೇಳಿ ಹೇಳ್ತಾರೆ.
ಇವತ್ತು ರೋಡ್ ಆದಾಗಿಂದ ಸುಮಾರು ಸಲ ಪಂಚಾಯತಿ ವರ್ಗ, ಡಿ ಸಿ ವರ್ಗ, ಎ ಸಿ ವರ್ಗ ಈ ರೋಡು ಕಾಮಗಾರಿ ಎಲ್ಲರಿಗೂ ಇದು ಕೊಟ್ರಿ, ಆರು ಕೊಟ್ರು ಯಾವುದೇ ಪ್ರಯೋಜನ ಮಾಡಿಲ್ಲ. ಇಲ್ಲಿ ಸುಮಾರು ಜನ ಸುಮಾರು ಘಟನೆಗಳಾಗಿದ್ದಾವೆ. ಆದ್ರೂ ಬಂದಾಗೆಲ್ಲ ಒಂದೊಂದು ಕಾನೂನು ಹೇಳ್ತಾರೆ, ಏ ನಾವು ಕ್ಲಿಯರ್ ಮಾಡ್ತೀರಿ ಅಂತೇಳಿ ನಮ್ಮ ಪೊಲೀಸ್ ಪರೀಕ್ಷೆ ತರ್ತಾರೆ, ನಮ್ಮ ನೋಡ್ಸ ನಿಲ್ಸೋದು ವ್ಯವಸ್ಥೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಅನ್ಯಾಯ ಆಗಿರೋದ್ರಿಂದ ನ್ಯಾಯ ಸಿಕ್ಕೋವರೆಗೂ ಮಕ್ಕಳು ಯಾವುದೇ ಕಾರಣಕ್ಕೂ ಓಡಾಟ ಬಿಡಲ್ಲ. ಮಕ್ಕಳಿಂದ ಪೇರೆಂಟ್ಸ್ ಯಾವತ್ತೂ ಕಾರಣಕ್ಕೂ ಪೇರೆಂಟ್ಸ್ಗಳು ಮನೆಯಿಂದ ಕಳ್ಸಕ್ಕ ದಿಗಿಲು ಬೀಳ್ತಾ ಇದ್ದಾರೆ, ಮಕ್ಕಳು ಬರೋಕ್ಕೂ ದಿಗಿಲು ಬೀಳ್ತಾ ಇದ್ದಾರೆ. ಆದ್ರಿಂದ ಬೈ ಇದು ಮಾಡ್ಕೊಡ್ತೀರಿ ಅಂತ ಹೇಳಿದ್ರು, ಅದು ಕೂಡ ಮಾಡ್ಲಿಲ್ಲ. ಸ್ಕೈ ಓವರ್ ಮಾಡ್ತೀನಿ ಅಂತಾರೆ. ಅಲ್ಲಿ ಡಿ ಸಿ ಇದ್ರ ಹೇಳ್ತಾರೆ, ನಾಲ್ಕು ಜನ ಹೇಳಿದಾಗ ಅಲ್ಲಿ ಮಾಡಿರ್ತಾರೆ ಪ್ರೈವೇಟ್ ಸ್ಕೂಲ್ಕ, ಇದು government school, K S public school, ಇದಕ್ಕೆ ಯಾಕೆ ಮಾಡಲ್ಲ? ಮಕ್ಕಳು ಚಿಕ್ಕ ಮಕ್ಕಳು ಬರೋದು ಸೈಕಲಲ್ಲಿ ಬರ್ತಾರೆ. ಅನಾಹುತ ಆದಾಗ ಯಾರು ಕಾರಣ? ಇವತ್ತು ಮಕ್ಕಳಿಗಾಗಿದೆ, ಯಾರು ಅನುಭವಿಸೋರು ಯಾರು? ಇವಾಗ ಅವ್ರ ತಂದೆ ತಾಯಿಗೆ ಆಗೋರು ಯಾರು? ಇವತ್ತು ಯಾವುದೇ ಆಗಲಿ ಮಕ್ಳಿಗ, ನಮ್ಮ ಮಕ್ಳಿಗಾದ್ರೂ ಒಂದೇ, ಆ ಮಕ್ಳಿಗಾದ್ರೂ ಒಂದೇ, ಎಲ್ಲರಿಗೂ ನ್ಯಾಯ ಸಿಕ್ಕವ್ರಿಗೂ ಒಂದೇ ನ್ಯಾಯ ಇರಬೇಕು, ಕಾನೂನು ಒಂದೇ ಆಗ್ಬೇಕು. ಆದ್ದರಿಂದ ಮಕ್ಕಳು ಪೇರೆಂಟ್ಸ್ಗಳು ಮನೆಯಿಂದ ಕಳ್ಸಕ್ ದಿಗಿಲು ಬೀಳ್ತಾ ಇದ್ದಾರೆ. ಅವ್ರು ಬರಬೇಕು, ಡಿ ಸಿ ಅವ್ರು ಬರಬೇಕು, ಇದು ಉಸ್ತುವಾರಿ ಸಚಿವರು ಬರಬೇಕು. ಇಲ್ಲಿ ಏನ್ ನಡೀತಾ ಇದೆ ಅದು ಪರಿಶೀಲನೆ ಮಾಡಿ ಕಾನೂನು ರೀತಿ ಒಂದು ವಾರದೊಳಗಾಗಿ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನಾವು ಈ ಮಕ್ಕಳನ್ನ ಏನೋ ಅವ್ರು ಹೋಗಲ್ಲ ಅಂತ ಇದಕ್ಕೆ ಇವ್ರು ಅವರಾಗ ಅವರಾಗೆ ಸ್ವಂತ ಇಚ್ಛೆಯಿಂದ ಮಕ್ಕಳು ಬಂದಿರೋದು, ಪೇರೆಂಟ್ಸ್ ಕರ್ಕೊಂಬಂದು ಇಲ್ಲಿ ಸ್ಟ್ರೈಕ್ ನಿಲ್ಸಿರೋದು.
ಹಲವು ಬಾರಿ ಇದು ಮಾಡಿದ್ರು ಕೂಡ ಮಾಡಿಲ್ಲ ಅಂತ ಹೇಳ್ರಿ.
ಅದೇ ಹೇಳಿದ್ರೆ ಲೆಟರ್ಗಳು ಬೇಜಾರು ಕೊಟ್ಟಿದ್ದೀರಿ,
ಹಾ, ಕೊಟ್ಟಿದ್ರು ಮಾಡಿಲ್ಲ
ಏನ ಏನ್ ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಸಾರ್. ಇಲ್ಲಿ ಅಂಡರ್ ಪಾಸ್ ಮಾಡಿಲ್ಲ. ಇಲ್ಲಿ ಕಾಲೇಜ್ ಇದೆ, ಸುಮಾರು ಒಂದ್ ನಲ್ವತ್ತು ವರ್ಷ ಆಗಿದೆ ಕಾಲೇಜ್ ಮಾಡಿ.
ಮಾಡ್ತೀನಿ ಅಂತ ಹೇಳ್ತಾರೆ.
ಆರ್ನೂರು ಜನ ಮಕ್ಳು ಓಡಾಡ್ತಾ ಓದ್ತಾ ಇದ್ದಾರೆ, ಗೊತ್ತಾಯ್ತಾ? ಮಾಡ್ಲಿಲ್ಲ. ತಿರ್ಗಿ ಮತ್ತೆ ಅಲ್ಲಿ ಸರ್ಕಾರಿ ಹಾಸ್ಪಿಟಲ್ ಇದೆ, ಅಲ್ಲಿ ಕೂಡ ಅಂಡರ್ ಪಾಸ್ ಮಾಡಿಲ್ಲ.
ಎಲ್ಲಿ ಯಾವ ಭಾಗ ಯಾವ ಭಾಗದಲ್ಲಿ?
ವಿಶ್ವನಾಥ್ಪುರದ ಹತ್ತಡಿ ದಾಟ್ಬೇಕಾದ್ರೆ ಇನ್ನೂರು ಮೀಟರ್ ಓಡಾಡ್ಬೇಕು. ಆ ತರ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಮಾಡಿರೋದು ಜನಗಳ ಅನುಕೂಲಕ್ಕಾಗಿ ಅನಾನುಕೂಲಕ್ಕಾಗಿ ಮಾಡಿರೋದು ರಾಷ್ಟ್ರೀಯ ಹೆದ್ದಾರಿನ.
ಈಗೆಲ್ಲ ಆರ್ಡರ್ ಮಾಡಿದ್ದೀನಿ ಮಾಡ್ತೀನಿ ಅಂತ ಹೇಳ್ತಾ ಇದಾರಲ್ಲ,
ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಪತ್ರಗಳು ಕೊಟ್ಟು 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 ನಾವು ಸಾಕಾಗಿದೆ. ಅವ್ರು ನೋಡಿ ಗೀತಾಂ ಕಾಲೇಜ್ ಲಂಚ ಕೊಟ್ಟಿದ್ದಾರೆ, ಅವ್ರಿಗೆ ಅಂಡರ್ ಪಾಸ್ ಮಾಡ್ಕೊಟ್ಟಿದ್ದಾರೆ. ಈ ಗೌರ್ಮೆಂಟ್ ಶಾಲೆ ಕೇಳಿದ್ರೆ ಮಕ್ಳು ಯಾರು ಇಲ್ಲ. ಪೇರೆಂಟ್ಸ್ ಏನಾಗಬೇಕಾಗಿದೆ ಹೇಳ್ರಿ. ಹಾ,
ಈಗ ಯಾರು ಯಾರು ಬರ್ಬೇಕಿಲ್ಲಿ?
ಎಲ್ಲ ಬರ್ಲಿ, ರಾಷ್ಟ್ರೀಯ ಅಧಿಕಾರಿಗಳು ಬರ್ಲಿ, ಹೈವೇ ಅಧಿಕಾರಿಗಳು ಬರ್ಲಿ, ಹಾಗೆ ಬರೆಹರಿಸಲಿ. ಆಮೇಲೆ ಸ್ಟ್ರೈಕ್ ನಿಲ್ಲಿಸ್ತೀವಿ ನಾವು.
ಓಕೆ, ಏನಾದ್ರು ಒಂದೆರಡು ಮಾತಾಡೋ, ಲೈವ್ ಮಾಡ್ತಾ ಇದ್ದೀನಿ, ಹೇಳಿ.
ಬೇಡ, ಮಕ್ಕಳು ಮಕ್ಕಳು ತಗೊಳ್ರಿ, ಪರವಾಗಿಲ್ಲ, ನಾವು ಮಾತಾಡೋಣ.
ಈಗ ಏನ್ ಸಮಸ್ಯೆ ಆಗ್ತಾ ಇದೆ ಇಲ್ಲಿ? ಏನ್ ಏನ್ರಿಂದ ಸ್ಟ್ರೈಕ್ ಮಾಡ್ತಾ ಇರೋಂಥದ್ದು?
ನೋಡಿ, ಒಂದು ಮೂರು ವರ್ಷ ರಸ್ತೆ ಕೆಲಸ ಪ್ರಾರಂಭ ಆದಾಗ್ಲಿಂದನೂ ಹೇಳ್ತಾ ಇದ್ದೀರಿ.
ಯಾವ ಯಾವ್ದು ಹೈವೇ, ಯಾವ ಹೈವೇ ಯಾವ್ದಿದು?
ಇದು N H two nought six ರಾಷ್ಟ್ರೀಯ ಹೆದ್ದಾರಿ ಕೆಲಸ ಪ್ರಾರಂಭ ಮಾಡಿದಾಗಿಂದನೂ ಹೇಳ್ತಾ ಇದ್ದೀರಿ.
Two not six. ಹ್ಮ್
ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೈಮರಿಯಿಂದ ಹಿಡಿದು ಪಿ ಯು ಸಿ ತನಕ ಇದೆ.
ಓಕೆ.
ಸುಮಾರು ಐನೂರು ಆರ್ನೂರು ಮಕ್ಕಳಿದ್ರು.
ಹ್ಮ್
ಅಷ್ಟು ಜನ ಮಕ್ಳಿಗೆ ತೊಂದರೆ ಆಗ್ತದೆ, ಇಲ್ಲಿ ಅಂಡರ್ ಪಾಸ್ ಬೇಕು, ಸರ್ವಿಸ್ ರೋಡ್ ಬೇಕು ಅಂತ ಕೆಲಸ ಪ್ರಾರಂಭ ಆದಾಗಿಂದನೂ ಹೇಳಿದ್ರಿ, ಮಾಡ್ಕೊಡ್ತೀರಿ ಮಾಡ್ಕೊಡ್ತೀರಿ ಅಂತ ಬರೀ ಕಣ್ಣೊರ್ಸೋ ಮಾತು ಹೇಳಿದ್ರು ಬಿಟ್ರೆ ನಮ್ಗೆ ಯಾವ ಅಂಡರ್ ಪಾಸು ಮಾಡ್ಕೊಡ್ಲಿಲ್ಲ.
ಓಕೆ.
ನಿನ್ನೆ ಒಂದು ಖಾಲಿ ಸಿಲಿಂಡರ್ ತುಂಬಿದಂತ ಲಾರಿ, ಇಟ್ಟಿಗೆ ಲಾರಿ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದು ಸಿಲಿಂಡರ್ಗಳೆಲ್ಲ ಓಪನ್ ಆಗಿ ಮಕ್ಕಳ ಮೇಲೆ ಬಿದ್ದು ನಾಲ್ಕು ಜನ ಮಕ್ಕಳು ಗಂಭೀರವಾಗಿ ಗಾಯ ಆಗಿದ್ದಾರೆ. ಅದೃಷ್ಟ ಇನ್ನೂ ಒಂದು ಮೂವತ್ ನಲ್ವತ್ತು ಜನ ಮಕ್ಕಳು ಬಸ್ ಸ್ಟಾಪ್ ಅಲ್ಲಿ ನಿಂತಿದ್ರು, ಅವ್ರ ಮೇಲೆ ಬಿದ್ದಿಲ್ಲ. ಬಿದ್ದಿದ್ರೆ ಇನ್ನೂ ದೊಡ್ಡ ಅನಾಹುತ ಆಗ್ತಾ ಇತ್ತು. ಮುಂದೆ ಈ ತರ ದೊಡ್ಡ ಅನಾಹುತ ಆಗೋಕ್ ಮುಂಚೆ ನಾವೆಲ್ಲರೂ ಸಹ ನಾವು ನಾಗರಿಕರಾಗಿ, ಈ ಒಂದು ಸಮಾಜದ ಉತ್ತಮ ನಾಗರಿಕರಾಗಿ, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ನಾವೆಲ್ಲ ಸೇರಿ ಕೂಡಲೇ ಈ ಮಕ್ಕಳಿಗೆ ಸರಿಯಾದ ಒಂದು ವ್ಯವಸ್ಥೆ, ಒಂದು ಅಂಡರ್ ಪಾಸು, ಒಂದು ಸರ್ವಿಸ್ ರಸ್ತೆ, ಇದನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರೆ ಪಾಪ ಬಡ ಮಕ್ಳು ಸರ್ಕಾರಿ ಶಾಲೆಗೆ ಬರೋದೆಲ್ಲ ಬಡ ಮಕ್ಳಾಗಿರೋದ್ರಿಂದ ಅವ್ರ ಜೀವನದಲ್ಲಿ ಜೀವದ ಜೊತೆ ನಾವು ಆಟ ಆಡ್ದಂಗೆ ಆಗ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಒಂದು ಕೆಲಸ ಮಾಡ್ಕೊಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನೋಡಿ ಇದೇ ತರ ಇರುತ್ತೆ ಅಷ್ಟೇ.
ಈಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಆರ್ಡರ್ ಆಗಿದೆ ನಾವು ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಅದೇ ಮೂರ್ ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಅಲ್ಲಿರೋ ಗೀತಮ್ ಯೂನಿವರ್ಸಿಟಿಗೆ, ಅದು ಆಂಧ್ರದಿಂದ ಬಂದಿರೋಂತ ಕರ್ನಾಟಕಕ್ಕೆ ಬಂದಿರೋಂತ ಯೂನಿವರ್ಸಿಟಿಗೆ ಅಲ್ಲಿ ಅಂಡರ್ ಪಾಸ್ ಮಾಡ್ಕೊಡ್ತಾರೆ.
ಇದೇ ತಾರತಮ್ಯ ಮಾಡ್ತಾ ಇದ್ದಾರೆ. ಹ್ಮ್
ಇಲ್ಲಿ ಮೂವತ್ತೈದು ವರ್ಷದಿಂದ ಇರೋಂತ ಒಂದು ಕಾಲೇಜ್ಗೆ ಅಂಡರ್ ಪಾಸ್ ಮಾಡ್ಕೊಡಕ್ಕೆ ಯಾರಿಗೂ ಸಾಧ್ಯ ಆಗಿಲ್ಲ.
ಆಗಿಲ್ಲ.
ಇನ್ನು ಎಷ್ಟು ದಿವಸ ಕೇಳ್ಬೇಕು
ಹ್ಮ್ ಓಕೆ. ಈಗ ಈಗ ಹೇಳ್ತಾ ಇದ್ದಾರೆ ಆರ್ಡರ್ ಆಗಿದೆ, ನಾವು ಆರ್ಡರ್ ಕಾಪಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್? ನಾವು ಅರ್ಜಿಗಳು ನಾಲ್ಕು ವರ್ಷದಿಂದ ಕೊಟ್ಟಿದ್ದೀವಿ.
ಹಾ,
ಈಗ ನಿನ್ನೆ ಕೈ ಕಾಲು ಏಟಾಗಿದೆ, ಅವ್ರ ಪ್ರಾಣಕ್ಕೆ ಏನಾದ್ರು ಅಪಾಯ ಆಗಿದ್ರೆ ಅವ್ರ ಆರ್ಡರ್ ಇಟ್ಕೊಂಡು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳಿ ನೀವೇ ಉತ್ತರ ಹೇಳ್ರಿ.
ಏನ್ ಮಾಡೋದು? ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ,
ಆರ್ಡ್ರಿಂದ ಏನಾದ್ರು ಬಗೆಹರಿತದ? ಪೇಪರ್ ಮೇಲೆ ಬರೆಯೋದ್ರಿಂದ ಬಗೆಹರಿತದ?
ಆಗಲ್ಲ, ಆಗಲ್ಲ.
ನಮ್ ಕಾರ್ಯರೂಪಕ್ಕೆ ಬರ್ಬೇಕಷ್ಟೇ.
ಹೌದು.
ಮಕ್ಕಳಿಗಾಗೋ ಅನ್ಯಾಯ ಸರಿ ಆಗ್ಬೇಕು.
ಓಕೆ.
ಇಲ್ಲಿ ಯಾರೇ ಆದ್ರೂ ನಮ್ಮ ಮಕ್ಳೇ, ಅದೇ ಅಧಿಕಾರಿಗಳ ಮಕ್ಕಳು ಅಥವಾ ಜನಪ್ರತಿನಿಧಿಗಳು, M L A, M P, ಆ ಜನಪ್ರತಿನಿಧಿಗಳ ಮಕ್ಳು ಇಲ್ಲಿ ಓದ್ತಾ ಇದ್ದಿದ್ರೆ ಅವ್ರು ಹಿಂಗೆ ಬಿಡ್ತಾ ಇದ್ರಾ?
ಹೌದು. ಹ್ಮ್ ಇಲ್ಲ, ಓದ್ತ ಅವರೆಲ್ಲ ಅವರೆಲ್ಲ ಯು ಎಸ್ ಎಲ್ ಓದ್ಕಂತವ್ರೆ ಅವ್ರ ಮಕ್ಕಳೆಲ್ಲ.
ಇರ್ಲಿ ಅಂತ ಹೇಳ್ತಿದ್ರಾ? ಅವ್ರೆಲ್ಲಾದ್ರೂ ಓದ್ಲಿ, ಅವ್ರ ಮಕ್ಳು ಇಲ್ಲಿ ಇದ್ದಿದ್ರೆ ಆಗ್ಲಿ, ಕೈ ಮುರಿದ್ರೆ ಮುರಿಲಿ, ಪ್ರಾಣ ಹೋದ್ರೆ ಹೋಗ್ಲಿ ಅಂತ ಹೇಳ್ತಿದ್ರಾ?
ಹೇಳ್ತಾ ಇರ್ಲಿಲ್ಲ.
ಯಾ ಇಲ್ಲಿ ಪ್ರಜಾಪ್ರಭುತ್ವ ಎಲ್ಲ ಹಾಗೆ ಆಗ್ತಾ ಇದೆ ಅಲ್ಲ,
ಕೆಲಸದಲ್ಲಿ ತಾರತಮ್ಯ ನಡೆದಿದೆ. ಅಧಿಕಾರಿಗಳು ಇಲ್ಲ ದುಡ್ಡು ತಗೊಂಡು ಬೇಗ ಬೇಕಾದ ದಾರಿಗಳು ಬಿಡಿಸ್ಕೊಂಡಿದ್ದಾರೆ, ಬೇಡದಿದ್ದಾಗ ಇಲ್ಲ.
ಕೊಟ್ಟಿದಾರಲ್ಲ, ಕಣ್ಮುಂದೆ ಇದೆ ಅಲ್ವಾ? ಮೂವತ್ತೈದು ವರ್ಷದಿಂದ ಇರೋ ಶಾಲೆಗೆ ಅಂಡರ್ ಪಾಸ್ ಇಲ್ಲ, ಸರ್ವಿಸ್ ರೋಡ್ ಇಲ್ಲ.
ಓಕೆ,
ನಿನ್ನೆ ಮೊನ್ನೆ ಮೂರ್ನಾಲ್ಕು ವರ್ಷದಿಂದ ಬಂದಿರೋಂತ ಒಂದು ಕಾಲೇಜ್ಗೆ ಅಂಡರ್ ಪಾಸು ಕೊಡ್ತಾರೆ, ಸರ್ವಿಸ್ ರೋಡ್ ಕೊಡ್ತಾರೆ, ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಓಕೆ, ಈಗ ಅವ್ರ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಚಪ್ರಕಲ್ ಹತ್ರ ಮತ್ತೆ ವಿಶ್ವನಾಥಪುರ ಕಾಲೇಜ್ ಹತ್ರ ಮತ್ತೆ ವಿಶ್ವನಾಥಪುರದ ಸ್ಕೈವಾಕ್ ಮೂರು ಕಡೆ ಪರ್ಮಿಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಸರ್, ನಾವು ಕೇಳೋದು, ನಾನು ಆಗ್ಲೇ ನಾನು ಆಗ್ಲೇನು ಆಗ್ಲೇನು ಹೇಳಿದೀನಿ, ನಮ್ಗೆ ಕೆಲಸ ಆಗ್ಬೇಕಷ್ಟೇ.
ಇದೊಂದು ಇದೊಂದು ತಾರತಮ್ಯ ಮಾತಾ?
ನಮ್ಗೆ ಬಾಯಿ ಮಾತಲ್ಲಿ ಓವರಾಲ್ ಆಗಿ ಹೇಳೋದು, ಉಡಾಫೆ ಮಾತುಗಳು ಬೇಡ.
ಬೂಟಾಟಿ ಮಾತುಗಳು ಬೇಡ, ಬೂಟಾಟಿ ಮಾತುಗಳು ಬೇಡ, ಬೇಡ.
ಆಗುತ್ತೆ ಹೋಗುತ್ತೆ ಮಾಡುತ್ತೆ ಅಂತ ಹೇಳೋದು ಬೇಡ, ಕಾರ್ಯ ಆಗ್ಬೇಕು.
ಓಕೆ ಓಕೆ
ಈಗ ನಾಲ್ಕು ಜನಕ್ಕೆ ನೆನ್ನೆ ಕೈ ಮುರಿದಿದೆ, ಆ ಮಕ್ಕಳ ಭವಿಷ್ಯ ಏನು?
ಓಕೆ. ಹಾಂ, ಅಷ್ಟೇ.
ಆ ಮಕ್ಕಳ ಭವಿಷ್ಯ ಏನು
ಇಲ್ಲ, ಅವ್ರಿಗೆ ಸರ್ಕಾರದಿಂದ ಅವ್ರಿಗೆ ಸೌಲಭ್ಯ ಕೊಡಿಸ್ಕೊಡ್ಬೇಕು, ಸರ್ಕಾರಿ ಕೆಲಸ ಕೊಡಬೇಕು ಅವ್ರಿಗೆ. ಅದೇ ರೀತಿ ಏನೋ ತೊಂದರೆ ಆದ್ರೆ ಒಂದೊಂದು ಎಕರೆ ಜಮೀನು ಕೊಡ್ಬೇಕು ಅವ್ರಿಗೆ.
ನೋಡಿ.
ಇದು ಮುಂದಿನ ದಿನಗಳಲ್ಲಿ ಆಗ್ಬೇಕು ಅವ್ರಿಗೆಲ್ಲಾನು.
ಅವ್ರ ಮಕ್ ಆ ಮಕ್ಕಳಿಗೆ ಸರಿಯಾಗಿ ಒಂದು ಸೂಕ್ತ ಚಿಕಿತ್ಸೆ ಕೊಡ್ಲಿ, ಅವ್ರನ್ನ ಸರಿ ಮಾಡ್ಲಿ.
ಹೌದು. ಹ್ಮ್ ಹ್ಮ್
ಅವ್ರು ಗಂಭೀರವಾಗಿ ಏನಾದ್ರು ಆಗಿದ್ರೆ ಅದಕ್ಕೆ ಸರ್ಕಾರ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೇನ್ ಮಾಡ್ಬೇಕೋ ಮಾಡ್ಲಿ.
ಹೊಣೆ, ಸರ್ಕಾರ ಹೊಣೆ. ಹ್ಮ್
ಆದ್ರೆ ಮುಂದೆ ಆಗೋ ಅನಾಹುತ ತಪ್ಪಿಸ್ಲಿ ಅಂತ ನಮ್ಮ ಉದ್ದೇಶ. ನಾವ್ ಹೇಳ್ತೀವಿ ಮುಂದೆ ಅತಿ ಅದನ್ನ ದೊಡ್ಡದಾಗಿ ಅನಾಹುತ ಆಗೋದು ಬೇಡ.
ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡ್ಬೇಕು. ಓಕೆ, ಈಗ ಯಾರು ಬರ್ಬೇಕು ಇಲ್ಲಿ?
ಡಿ ಸಿ ಅವ್ರು ಬರಬೇಕು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಬರ್ಬೇಕು.
ಡಿ ಸಿ ಅವರು ಮತ್ತೆ ಬರಬೇಕು.
ಬಂದು ಕೂಡ್ಲೆ ಇದನ್ನ ನಾಳೆ ನಾಡೋದು ಇನ್ಯಾವತ್ತು ಅನ್ನೋದು ಬೇಡ, ಕೂಡ್ಲೆ ಕೆಲಸ ಆಗಂತ ಸ್ಟಾರ್ಟ್ ಮಾಡೋಂಥ ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು.
ಹ್ಮ್ ಸ್ಟಾರ್ಟ್ ಮಾಡಬೇಕು, ಮಾಡ್ಬೇಕು. ಅಲ್ಲಿ ತನಕ ನಿಲ್ಸಂಗಿಲ್ಲ.
ಫಸ್ಟ್ ಅದಕ್ಕೊಂದು ಪರಿಹಾರ ಆಗ್ಲಿ ಅಷ್ಟೇ ನಮ್ಮ.
Thank you, ಒಳ್ಳೆ ಒಳ್ಳೆ ಮಾತುಗಳು ಹೇಳಿದ್ದೀರಾ. ಸ್ನೇಹಿತರೆ ನೋಡಿ, ಈಗ ನಾಳೆ ಆದಂಥ ಒಂದು ಇನ್ಸಿಡೆಂಟ್ ಇಂದ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಎಲ್ಲಪ್ಪ ಅಂದ್ರೆ ನೋಡಿ, ಇಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ವಿಶ್ವನಾಥಪುರ, ಈ ಜಾಗದಲ್ಲಿ ಸಾಕಷ್ಟು ಸ್ಕೂಲ್ ಮಕ್ಕಳು ಓಡಾಡ್ತಾ ಇದ್ದಾರೆ. ಆದ್ರೂ ಸಹ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ಎತ್ತೆಚ್ಕೊಂತ ಇಲ್ಲ. ಸುಮ್ಮನೆ ಉಡಾಫೆ ಮಾತುಗಳು ಮಾತಾಡಿಕೊಂಡು ಜನಗಳ ಮಂಕುಬುದ್ಧಿ ಏರಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ಇದೇ ರೀತಿ ಓದ್ತಾ ಇದ್ರೆ ಪ್ರತಿಯೊಬ್ಬರು ರಾಜೀನಾಮೆ ಕೊಡಬೇಕು, ಸರ್ಕಾರಿ ಆಫೀಸುಗಳಿಗೆ ಬೀಗ ಹಾಕಬೇಕು. ಇದು ಮುಂದಿನ ದಿನಗಳಲ್ಲಿ ನಡೀತದೆ. ಸರ್ಕಾರಿ ಅಧಿಕಾರಿಗಳು ಎತ್ತೆಚ್ಕೊಬೇಕು, ಈ ಕೂಡಲೇ ಎತ್ತೆಚ್ಕೊಬೇಕು. ಬಡ ಮಕ್ಕಳು ಕೂಗು ಕೇಳಿಸ್ತಾ ಇಲ್ವಾ ನಿಮ್ಗೆ ಯಾರಿಗೂ? ನಿಮ್ಮ ಮಕ್ಕಳು ನಿಮ್ಮ ಮನಸ್ಥಾನಗಳು ಉದ್ಧಾರ ಆಗ್ಬಿಟ್ರೆ ಸಾಕ? ನಿಮ್ಮ ಮನೆಗಿದ್ದಾಗ ರಸ್ತೆ ಚೆನ್ನಾಗಿದೆ ಸಾಕ ಸಾಕ? ನೋಡ್ರಿ ಮಕ್ಕಳು, ನೋಡ್ರಿ ರೀ, ನೋಡ್ರಿ ಹೆಂಗ್ರಿ ಆಫೀಸ್ಗಳಾಗ ಹೆಂಗ್ರಿ ಕುಂತಿದ್ರ ನೀವೆಲ್ಲ? ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲಾನು. ಎದ್ದು ಬರ್ರಿ ಫಸ್ಟ್ ಆಫೀಸ್ಗಳಿಂದ ಎದ್ದು ಬರ್ರಿ ನೀವು ಆಚೆ ಫಸ್ಟ್
ವಾರಕ್ಕೊಂದು ಆಕ್ಸಿಡೆಂಟ್, ವಾರಕ್ಕೊಂದು ಆಕ್ಸಿಡೆಂಟ್ ಆಗ್ತದೆ ಇಲ್ಲಿ. ಎಷ್ಟು ಜನ ಸಾಯ್ತಾವ್ರೆ. ಈ ಕಡೆ ನಾಲ್ಕೂರು, ಆ ಕಡೆ ನಾಲ್ಕೂರು ಹೋಗ್ಬೇಕು ಇಲ್ಲೇ.
ಆಗ್ಬೇಕಿದೆಲ್ಲ.
ಡಿ ಸಿ ಅವ್ರು ಬಂದ್ರಾ?
ಈಗ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಆದಂತ ನಾನ್ ಸಮಣ್ಣವ್ರು ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ತಾವು? ಬನ್ನಿ, ಮುಂದೆ ಬನ್ನಿ. ಇಲ್ಲಿ ನೋಡಿ, ನಿನ್ನೆ ಒಂದಾದಂತ ಒಂದು ಇನ್ಸಿಡೆಂಟ್ ನಡೆದಿದೆ ಅಲ್ವರಾ? ಇದ್ರ ಬಗ್ಗೆ ಸಾಕಷ್ಟು ಬಾರಿ ಎಂ ಎಲ್ ಎ ಸಾಹೇಬ್ರಿಗೆ ಲೆಟರ್ಗಳೆಲ್ಲ ಕೊಟ್ಟಿದ್ದೀರಿ.
ಎಲ್ಲ ಮಾಡಿದೀವಿ.
ಕೆಲಸದಲ್ಲಿ ತಾರತಮ್ಯ ನಡೀತಾ ಇದೆ. ಈಗ ನೋಡಿ, ಸ್ಕೂಲ್ ಮಕ್ಕಳು ಬೀದಿ ಬೀದಿಗೆ ಬಂದಿದ್ದಾರೆ, ಹೌದಾ ಇಲ್ವಾ? ಈಗ ಮುಂದಿನ ಕ್ರಮ ಏನು?
ಅಂಡರ್ ಪಾಸ್ ಮಾಡೋವರೆಗೂ
ಈಗ ಈಗ ಬರ್ತಾರೆ ಅಧಿಕಾರಿಗಳು ಬರ್ತಾರೆ, ನೋಡಪ್ಪ ಆರ್ಡರ್ ಆಗಿದೆ, ನಾವು ನಾವು ನಾಳೆ ಮಾಡ್ತೀವಿ, ನಾಳೆ ಮತ್ತೆ ತೆಗೀರಿ ಅಂತ ಹೇಳ್ತೀರಾ. ಅದಕ್ಕೇನು ಹೇಳ್ತೀರಾ?
ಮಾರ್ಕ್ ಹಾಕಿದ್ದು
ಮಾಡಿ ಹೇಳಿ ಇದು ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಮಾಡಿಲ್ಲ, ಏನಿಲ್ಲ, ಹಂಗೆ ಹಂಗೆ ಬಿದ್ದದ ಇಲ್ಲಿ.
ಈಗ ಆರ್ಡರ್ ಆಗಿದೆ ಅಂತ ಹೇಳ್ತಾರೆ,
ಹಾ, ಆರ್ಡರ್ ಆಗಿದೆ, ಮಾಡೋದಷ್ಟೇ.
ಕೆಲಸ ಆಗಿಲ್ಲ.
ಆರ್ಡರ್ ಕಾಪಿ ತೋರಿಸಿ ಸ್ಟಾರ್ಟ್ ಮಾಡಿ ಈಗಲೇ
ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಮಾಡ್ಬಿಟ್ಟು. ಹಾ,
ಸಾಕಷ್ಟು ದಿನ ಓಡಾಡಿದೀವಿ, ಫೈಲ್ ಇಷ್ಟ ಐತೆ ನಮ್ಮ ಹತ್ರ.
ಕೆಲಸ. ಹಾ, ಈಗೇನು ಈ ಮಕ್ಕಳ ಕೂಗಿಗೆ ಒಂದು ಬೆಲೆ ಏನು?
ನಿನ್ನೆ ನಾಲ್ಕೈದು ಜನ ಮಕ್ಕಳು ಕಾಲು ಕೈ
ಕಾಲುಗಳು ಕೈ ಮುರಿದಾಗಿದೆ, ತಲೆ ಏಟ್ ಬಿದ್ದಿದೆ, ನಡು ಏಟ್ ಬಿದ್ದಿದೆ. ಅವ್ರ ಜೊತೆ ಏನ್ ಮಾಡ್ಬೇಕು?
ಹಾ ಹ್ಮ್
ಈಗಿರೋದೆಲ್ಲ ಒಬ್ಬೊಬ್ಬರು ಮಕ್ಳು ಇಬ್ಬಿಬ್ಬರು ಮಕ್ಳು ಮಾಡ್ಕೊಂಡವ್ರೆ.
ಹಾ
ಅವ್ರ ಮಕ್ಳು ತಂದೆ ತಾಯಿಗಳು ಯಾವ ತರ ಆಗ್ಬೇಕು?
ಹ್ಮ್
ಅವ್ರ ಹೊಟ್ಟೆ ಊಟ ಮಾಡ್ತಾರ? ಮಕ್ಳೇನೋ ಪ್ರಾಬ್ಲಮ್ ಆದ್ರೆ ಅವ್ರು ಅದೇ ಕೊರೋನಾ ಸಾಯ್ತಾ ಇರ್ತಾರ ತಂದೆ ತಾಯಿ.
ಈಗ ಸ ಈಗ ಎ ಸಿ ರೂಮಾಗ ಕುಂತ್ಕೊಂಡಿರ್ತಾರೆ ಆರಾಮಾಗಿ.
ಹಾ ಹಾ, ಅವ್ರು ಆರಾಮಾಗಿ ಎ ಸಿ ರೂಮಾಗ ಇರ್ತಾರೆ, ಹೆಂಗ್ ಬೇಕಾದ್ರೆ ನೋಡ್ತಾ ಇರ್ತಾರೆ.
ಈ ಕಷ್ಟ ಅವ್ರಿಗೆ ಗೊತ್ತಿಲ್ಲ, ಹೌದಾ ಇಲ್ವಾ?
ಹಾ ಹೌದು,
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂಡರ್ ಪಾಸ್ ಆಗ್ಬೇಕು, ಮಕ್ಳಿಗೆ ಅನುಕೂಲ ಅನುಕೂಲ ಮಾಡ್ಕೊಡ್ಬೇಕು.
ಹಾ,
ನಾಳೆ ಇವತ್ತೇ ರೆಡಿ ಮಾಡ್ಬೇಕು ಕೆಲಸನ.
ಇಲ್ಲೇ ಆಗ್ಬೇಕು, ವಿಶ್ವನಾಥಪುರದ ಹತ್ರ ಸ್ಕೈ ವಾಕ್ ಆಗ್ಬೇಕು, ಚಪ್ಪರ್ಕಲ್ಲಲ್ಲೂ ಆಗ್ಬೇಕು, ಹೌದಾ ಇಲ್ವಾ?
ಕಡೆ ಕಡೆ ಹಾ, ಮತ್ತೆ ಸರ್ಕಾರಿ ಹಾಸ್ಪಿಟ್ಲ್ ಇದೆ, ಅಲ್ಲಿ ಅಂಡರ್ ಪಾಸ್ ಮಾಡ್ಬೇಕು, ಮಾಡಿಲ್ಲ.
ಇದೊಂದು ಕಾಟಾಚಾರಕ್ಕೆ ಮಾಡೋದಲ್ಲ, ಇದು ಮಕ್ಕಳ ಕೂಗು ನೋಡಿ, ನಾಳೆ ದಿವಸ ಅವ್ರ ಭವಿಷ್ಯ ಇದೆ, ಹೌದಾ ಇಲ್ವಾ?
ಹಾ,
ಹೌದು,
ಎತ್ತೆಚ್ಕೊಬೇಕು, ಅಧಿಕಾರಿಗಳು ಬರಬೇಕು.
ಬಂದು ಇಲ್ಲಿ ಏನೋ ಸಲಹೆ ಹೇಳ್ಬೇಕು.
ಉಡಾಪೆ ಮಾತುಗಳು ನಮಗೆ ಬೇಕಾಗಿಲ್ಲ, ಕೆಲಸ ಆಗ್ಬೇಕು.
ಅಲ್ಲಿ ಖಾಸಗಿ ಕಾಲೇಜು ಸರ್, ಖಾಸಗಿ ಕಾಲೇಜ್ ಇದೆ, ನಾಗೇಂದ್ರ ಗೀತಮ್ ಕಾಲೇಜು, ಅವ್ರಿಗೆ ಅಂಡರ್ ಪಾಸ್ ಕೊಟ್ಟಿದ್ದಾರೆ.
ಕೆಲಸ ಇನ್ ಎರಡ್ ದಿನದೊಳಗಡೆ ಕೆಲಸ ಹಿಡಿದು ಬಿಡ್ಬೇಕು. ಇವತ್ತೇ ಇವತ್ತಿಂದನೇ ಚಾಲು ಆಗ್ಬೇಕು.
ಅಲ್ಲ, ಅಂಡರ್ ನೋಡಿ ಸರ್,
ರೈಟಿಂಗ್ ಆಗಿ ಅವ್ರು ಕೊಡ್ಬೇಕು ಇಲ್ಲಿ.
ಹೌದು,
ಕಾಲೇಜ್ ಗೀತಮ್ ಕಾಲೇಜ್ ಇದೆ ಪ್ರೈವೇಟ್, ಆ ಕಾಲೇಜ್ ಅಂಡರ್ ಪಾಸ್ ಕೊಟ್ಟಿದ್ದಾರೆ. ಈ ಗೌರ್ಮೆಂಟ್ ಶಾಲೆಗೆ ಅಂಡರ್ ಪಾಸ್ ಕೊಟ್ಟಿಲ್ಲ. ಇನ್ನೆಂತ ಅಧಿಕಾರಿಗಳು ಇರ್ಬೋದಾ?
ಕೊಟ್ಟಿಲ್ಲ, ಅವ್ರಿಗೆ ದುಡ್ಡು ಕೊಟ್ಟಿರ್ತಾರೆ.
ಇವ್ರು ಕೊಡಾಕಿಲ್ಲಲ್ಲ ಪಾಪ, ಏನ್ ಮಾಡ್ತಾರೆ ಹೇಳಿ?
ಬಡ ಬಡ ಬಡವ್ರ ಮಕ್ಳು ಇವರು, ಸತ್ರೆ ಸಾಯಿಲ್ ಬಿಡಿ.
ಹಾ, ಇವ್ರು ಅವ್ರು ದುಡ್ಡು ಕೊಡ್ತಾರೆ, ಇವ್ರು ದುಡ್ಡು ಕೊಡಲ್ಲ. ಏನ್ ಮಾಡ್ಬೇಕು? ಬಡ ಮಕ್ಳು ಯಾವ ತರ ಓದ್ಬೇಕು?
ಹ್ಮ್ ಹ್ಮ್ ಓಕೆ ನೋಡಿ, ಇಷ್ಟೊತ್ತಾದ್ರೂ ಇನ್ನು ಅಧಿಕಾರಿಗಳು ಯಾರು ಬಂದಿಲ್ಲ.
ಅವ್ರ ಮಕ್ಳು ಯಾವ ತರ ಓದ್ಬೇಕು ತಂದೆ ತಾಯಿಗಳು ಹೇಳಿ? ಹಾ,
ಇದ್ರ ಹಿನ್ನೆಲೆ ಏನು?
ಸರ್, ಈಗೆಲ್ಲ ನಿನ್ನೆ ಆಕ್ಸಿಡೆಂಟ್ ಆದ್ಮೇಲೆ ಪೊಲೀಸ್ ಅಧಿಕಾರಿಗಳು ಬಿಟ್ರೆ ಡಿ ಸಿ ಆಫೀಸರ್ ಒಬ್ರು ಬಂದಿಲ್ಲ, ನೋಡಿಲ್ಲ.
ಹ್ಮ್
ಒಬ್ರು ಬಂದಿಲ್ಲ.
ಬರ್ತಾರೆ ಬಿಡಿ ಪೊಲೀಸ್.
ಡಿ ಸಿ ವರ್ಕ್ ಮನೆ ಕೊಟ್ಟಿದ್ರೆ,
ಅರ್ಧ ಕಿಲೋಮೀಟರ್ ಇರೋ ಡಿ ಸಿ ಆಫೀಸಿಂದ ಬರಕ್ಕೆ ಇಲ್ಲಿ
ಅವರು ಮೀಟಿಂಗ್ ಅಲ್ಲಿ ಇದ್ದಾರೆ ಅಲ್ಲಿ,
ಡಿ ಸಿ ವರ್ಕ್ ಮನವಿ
ಹಾ,
ಇಲ್ಲಿಗೆ ಬಂದಿಲ್ಲ ಅವರು.
ಕೊಟ್ಟಿದ್ದೀವಿ, ರಾಷ್ಟ್ರೀಯ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಯಾರು ಸ್ಪಂದಿಸಲಿಲ್ಲ.
ಬಂದಿಲ್ಲ ಅಂದ್ರೆ ಇನ್ನ ಇವಾಗ ದುಡ್ಡೇನ್ ಮಾಡ್ಬೇಕು?
ಮತ್ತೆ ಅಲ್ಲಿ ಮಕ್ಕಳಿಗೆ ಏನಾಗಿದೆ ಯಾರು ಹೋಗಿ ವಿಸಿಟ್ ಮಾಡಿಲ್ಲ, ನೋಡಿಲ್ಲ. ಅಲ್ಲಿ ಮಕ್ಕಳ ಬಗ್ಗೆ ಯಾರು ನೋಡಿಲ್ಲ
ನೋಡಿಲ್ಲ, ಏನಾಗಿದೆ ಏನು ನೋಡೇ ಇಲ್ಲ.
ದೇವನಹಳ್ಳಿ ತಹಸೀಲ್ದಾರ್ ಇದ್ದಾರೆ, ಅವರು ಬಂದು ಈ ಕಡೆ ಗಮನ ಹರಿಸಿಲ್ಲ.
ಅಲ್ಲಿ.
ಓಕೆ,
ಹಾ,
ಕೆ ಎಸ್ ಮುನಿಯಪ್ಪನವ್ರು ಬಂದವರ? ಯಾರು ಇಲ್ಲ.
ಹಾ, ಅಂದ್ರೆ ಇದ್ದ ಅಧಿಕಾರಿಗಳು ನಮಗೆ ಬೇಕಾ?
ಬೇಕಾಗಿಲ್ಲ.
ಬೇಡ ಬೇಡ, ಇಂಥ ಅಧಿಕಾರಿಗಳೇ ಬೇಡ.
ತಪ್ಪು ಯಾರ್ದು? ತಪ್ಪು ಯಾರ್ದು?
ನಮ್ದೇ ಜನಪ್ರತಿನಿಧಿಗಳದೇ ತಪ್ಪು.
ಎತ್ತಿ ಹಚ್ಕೊಳ್ಳಿ, ಅರ್ಥ ಆಯ್ತಾ?
ಹಾ,
ದಯವಿಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗ್ಲಿ.
ನಾವು ಐನೂರಕ್ಕೆ ಸಾವಿರಕ್ಕೆ ಓಟ್ ಹಾಕ್ತೀವಿ.
ಹಾ, ದಯವಿಟ್ಟು ಅಧ್ಯಕ್ಷರು ಮನೋಜ್ ಕುಮಾರ್ ಅವರು ಬಂದಿದ್ದಾರೆ, ಒಂದೆರಡು ಮಾತು ಮಾತಾಡ್ತಾರೆ, ಹೇಳಿಪ್ಪ.
ಇವತ್ತು ಅವ್ರು ಯಾರು ರಾಜಕೀಯ ಆಡ್ತಾವ್ರೆ.
ಈಗ ನಿನ್ನೆ ಇರಲಿ ಒಂದ್ ನಿಮಿಷ ಇರಪ್ಪ, ಇರಪ್ಪ ಒಂದ್ ನಿಮಿಷ ಇರಪ್ಪ ಒಂದ್ ನಿಮಿಷ. ನೋಡಿ, ಈಗ ನಿನ್ನೆ ಆಕ್ಸಿಡೆಂಟ್ ಆಗಿದೆ ಇಲ್ಲಿ, ಹೌದಾ ಇಲ್ವಾ? ಸಾಕಷ್ಟು ಬಾರಿ ನಾವು ಅಧಿಕಾರಿಗಳಿಗೆ
ಈ ಸಾಕಷ್ಟು ಬಾರಿ ನಾವು ನ್ಯಾಷನಲ್ ಹೈವೇಗೆ ಆಫೀಸ್ಗೆ ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಬಂದಿದ್ದೀವಿ.
ಯಾರು ಯಾರು ಆಫೀಸರ್ ಯಾರು ಎಲ್ಲಿ
ನೆಲಮಂಗಲದಲ್ಲಿ ರಿಕ್ವೆಸ್ಟ್ ಮಾಡಿದೀವಿ, ಮತ್ತೆ ಬಂದು ಆ ನಾಗಸಂದ್ರದಲ್ಲಿ ರಿಕ್ವೆಸ್ಟ್ ಮಾಡಿದೀವಿ. ಸುಮಾರು ಸರಿ ಹೋಗಿ ಮೆಮೊರಾಂಡಮ್ ಕೊಟ್ಟು ಬಂದ್ರು, ಇದುವರೆಗೂ ಯಾವುದೇ ರೀತಿ ಸ್ಪಂದನೆ ಆಗಿಲ್ಲ.
ಯಾರು ಅವ್ರ ಹೆಸರೇನು? ಹಾ,
ದಯವಿಟ್ಟು ಅವ್ರ ಹೆಸರು ನ್ಯಾಷನಲ್ ಹೈವೇ ಆಫೀಸಲ್ಲಿ ಯಾರು ಇರ್ತಾರೆ ಅವ್ರಿಗೆ ಡಿ ಸಿ ಮೇಡಮ್ ಅವರು ಸಾಹೇಬ್ರು ಬರ್ತಾ ಇದ್ದಾರೆ, ಅವ್ರ ಹತ್ರನೇ ಮಾತಾಡೋಣ ಬನ್ನಿ.
ಆಫೀಸರು, ಓಕೆ. ಹಾ, ಬರ್ಲಿ ಬರ್ಲಿ, ಮಾತಾಡ, ಖಂಡಿತ ಮಾತಾಡೋಣ. ನೋಡಿ, ಸಾಹೇಬರು ಈಗ ತಾನೇ ಬರ್ತಾ ಇದ್ದಾರೆ, ನೋಡೋಣ ಅವ್ರೇನೇನಂತ ಹೇಳ ಕೇಳ್ತಾರ ನೋಡೋಣ. ಉಡಾಫೆ ಮಾತುಗಳು ಹೇಳ್ತಾರ, ಕೆಲಸ ಆಗೋಂತ ರೀತಿಯಲ್ಲಿ ಹೇಳ್ತಾರ ನೋಡೋಣ. ದಯವಿಟ್ಟು ಇದಕ್ಕೆ ಇವರೇ ಜವಾಬ್ದಾರರಾಗಿರ್ತಾರೆ. ದಯವಿಟ್ಟು ಸ್ವಲ್ಪ ದಾರಿ ಬಿಡಿ.
ಭಯ ಬೀಳ್ಬೇಡಿ ಪುಟ್ಟ, ಸ್ವಲ್ಪ ದಾರಿ ಬಿಡ, ಸ್ವಲ್ಪ ಅಮ್ಮ.
ಒಬ್ರಲ್ಲ ಇಬ್ರಲ್ಲ ಸರ್, ನಾಲ್ಕು ಜನ ಇವಾಗ ತೊಂದ್ರೆ ಆಗಿರೋದು.
ಹಾ, ಅವರೇ ಡಿ ಸಿ ಸಾಹೇಬ್ರು ಅವರೇ. ಹಾ, ಇರ್ಲ ಇರ್ಲಮ್ಮ, ಡಿ ಸಿ ಸಾಹೇಬ್ರು ಅವರೇ.
ಮನೆಗ ಅಪ್ಪ ಅಪ್ಪನ್ ಕಾಯ್ತಾ ಇರ್ತಾರ.
ಪುಟ್ಟ ಸ್ವಲ್ಪ ನಿಂತ್ಕೊಳ್ರಿ ಇಲ್ಲಿ, ಇಲ್ಲಿ ಸ್ವಲ್ಪ ನಿಂತ್ಕೊಳ್ರಿ, ಜಾಗ ಬಿಡ್ರಿ, ನಿಂತ್ಕೊಳ್ರಿ. ನೀವು ಕೇಳ್ರಿ, ಕ್ವಶನ್ ಕೇಳ್ರಿ.
ಇಲ್ಲ ಇಲ್ಲ, ಎಲ್ರು ಬೇಡ, ಎಲ್ರು ಬೇಡ, ಎಲ್ರು ಬೇಡ.
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ನಾಳೆ ನಲ್ವತ್ತು ಜನ ಬೀಳ್ತಿದ್ರು ಸರ್ ಸಿಲಿಂಡರ್. ಸರ್, ಇವಾಗ ನಾಲ್ಕು ಜನ ಬಿದ್ದಾರೆ, ನಾಳೆ ನಲ್ವತ್ತು ಜನ ಬೀಳಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಸರ್? ಪೇರೆಂಟ್ಸ್ ಎಲ್ಲ ಹಿಂಜರಿತಾ ಇದ್ದಾರೆ ಸ್ಕೂಲ್ಗೆ ಹೋಗೋಕೆ. ನಮ್ಮನ್ನ ಕಳಿಸ್ತಾ ಇಲ್ಲ ಸರ್, ನಮ್ಮನ್ನ ಸರ್. ನಾವು ಓದ್ಬೇಕು ಅಂತಿದ್ದೀವಿ, ನಮ್ಗೆ ಸರಿ ಕೇಳಲ್ಲ ಸರ್. ಪೇರೆಂಟ್ಸ್
ಏನಾಗ್ಬೇಕಮ್ಮ ನಿಮ್ಗೆ? ಏನಾಗ್ಬೇಕು ಏನಾಗ್ಬೇಕಮ್ಮ?
ಕೊಡ್ಬೇಕು ನೀವು ನಮ್ಗೆ.
ಅಂಡರ್ ಪಾಸ್ ಸರ್ವಿಸ್ ಕೊಡ್ಬೇಕು.
ಬೇಗನೆ ಮಾಡ್ಬೇಕು ಸರ್, ಇಲ್ಲಾಂದ್ರೆ ಆಕ್ಸಿಡೆಂಟ್ಗಳು ಹೆಚ್ಚಾಗ್ತವೆ ಸರ್. ಇಲ್ಲಿ ಸರ್ ಒಂದು ಅಂಶ ಹಾಕ್ಸ್ಬೇಕು ಸರ್, ಲಿಮಿಟ್ ಸ್ಪೀಡ್ ಇಲ್ಲ, ಹೆಚ್ಚಾಗಿ ಓದಾಡ್ತಾರೆ.
ಇರಿ ಇರಿ, ಸಾಹೇಬ್ರು ಮಾತಾಡ್ತಾರೆ, ಇರಿ.
ಅಮ್ಮ ಇದು ನಮ್ಮ ಅವಾಲ ಸ್ಪೀಕರ್ ಸರ್, ಈ ಸಾಹೇಬ್ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ಇಲ್ಲಿ ಏನಾಗಿದೆ, ಎರಡು ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಎರಡು ಪ್ಲಾನ್ ಅಂದ್ರೆ ಒಂದಂತೂ ಬೇಡ ಅಂತ ಹೇಳ್ತಾ ಇದ್ರಿ, ಬಟ್ ನಾನು ಜನಗಳು ಕ್ರಾಸ್ ಮಾಡ್ಲಿಕ್ಕೆ ಬೈಕ್ ಒಂದು ಫುಟ್ ಓವರ್ ಬ್ರಿಡ್ಜ್ ಬೇರೆ ಬೈಕ್ ಕೂಡ ಹೋಗುತ್ತೆ, ಅದನ್ನು ಮಾಡ್ತೀವಿ. ಎನ್ ಎಚ್ ಐನಿಂದ ಬಂದಿದ್ದಾರೆ,
ನೀವೇನಾದ್ರೂ ಮಾತಾಡಿ.
ಮಾತಾಡಿದ್ವಿ. ಸೊ ಇಲ್ಲಿ ಅಂಡರ್ ಪಾಸ್ ಮಾಡೋ ಪ್ರಸ್ತಾವನೆ ಈಗಾಗಲೇ ಕಳಿಸಿದ್ರು. ಗೌರ್ಮೆಂಟ್ ನಾಲ್ಕು ನಾಲ್ಕೂವರೆ ಕೋಟಿ ರೂಪಾಯಿ ಅಂಡರ್ ಪಾಸ್ ಮತ್ತೆ ಸರ್ವಿಸ್ ನೀವೇನು ಕೇಳಿದ್ರಿ ನಮ್ಗೆ ಗೊತ್ತಿದೆ, ತೊಂದರೆ ಆಗಿದೆ, ಖಂಡಿತ ಯಾರಿಗೂ ಆಗ್ಬಾರ್ದು.
ಮೂರು ವರ್ಷದಿಂದ ಕೇಳ್ತಾನೆ ಇದೀವಿ ಸರ್, ಮಾಡೇ ಇಲ್ಲ
ಆಯ್ತಮ್ಮ, ಈಗ ನಾನು ಒಂದ್ ನಿಮಿಷ ಕ್ರಾಸ್ ಮಾಡ್ಲಿಕ್ಕೆ ಫುಟ್ ಓವರ್ ಬ್ರಿಡ್ಜ್ ಕಷ್ಟ ಆಗುತ್ತೆ, ಅದಕ್ಕೆ ರ್ಯಾಂಪ್ ಮಾಡಿದ್ದಾರೆ. ಹೋಗೋದು ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ, ಮಕ್ಳು ಮಾತಾಡ್ತಾರೆ. ಇದು ಹಾಸ್ಪಿಟಲ್ಗಳಲ್ಲಿ ರ್ಯಾಂಪ್ ನಡ್ಕೊಂಡು ಹೋಗುವಂಥದ್ದು, ಆ ತರ ನಡ್ಕೊಂಡು ಹೋಗೋದು ರ್ಯಾಂಪ್. ಇಲ್ಲಿ ಬಂದ್ಬಿಟ್ಟು ಹಿಂಗ್ ಕ್ರಾಸ್ ಆಗಿ ಬರುವಂಥದ್ದು, ಇದನ್ನ ಒಂದು ಮಾಡಿಸ್ತೀವಿ ಆಯ್ತಾ. ಇದು ಅಡ್ಡ ಬರುತ್ತಿದೆ, ಹಿಂಗ್ ಕ್ರಾಸ್ ಬಂದು ಇಳಿಯುವಂಥದ್ದು. ಕೆಲವರು ಮೆಟ್ಲತ್ತಂತವ್ರು ಮೆಟ್ಲತ್ಬೋದು, ಮೆಟ್ಲತ್ತಕ್ಕಾಗ್ದಿರೋಂಥವ್ರು ಬರ್ಬೋದು, ಬೈಕ್ ಎಲ್ಲ ಬರ್ತದೆ. ಇದನ್ನು ಒಂದ್ ಮಾಡಿಸ್ತೀವಿ. ಜೊತೆಗೆ ನೀವು ಹೇಳಿದ್ರಲ್ಲ ಅಂಡರ್ ಪಾಸ್, ಅಂಡರ್ ಪಾಸ್ ಅಂದ್ರೆ ಕೆಳಗಡೆಗೆ ಅಂದ್ರೆ ಇದು ಮಾಡೋಂಥದ್ದು, ಮೇಲ್ಗಡೆ ಹೋಗ್ತಾ ಗಾಡಿಗಳು ಹೋಗ್ತದೆ.
ಎಲ್ಲಾ ಗಾಡಿಗಳು ಹೋಗ್ಬೋದು,
ಹೇಳ್ತಾನೆ ಇದೀರಾ ಸರ್, ಮೂರ್ ವರ್ಷದಿಂದ ಹೇಳ್ತಾನೆ ಸರ್,
ಒಂದ್ ನಿಮಿಷ
ಒಂದ್ ನಿಮಿಷ ಈಗ ಬೇಗ ಮಾಡಿಸ್ಬೇಕು. ಮಕ್ಕಳದು ಮತ್ತೆ ಸಾರ್ವಜನಿಕರು ಇದೆ, ಅದಕ್ಕೋಸ್ಕರನೇ ಕರ್ಸಿ ಕರ್ಸಿದ್ದೀನಿ, ಇವಾಗ ಫಾಲೋ ಅಪ್ ಮಾಡ್ತಿದ್ದಾರೆ. ಇದು ಈ ಬ್ರಿಡ್ಜ್ ಫುಟ್ ಓವರ್ ಎಲ್ಲ ಫುಟ್ ಓವರ್ ಬ್ರಿಡ್ಜ್, ಅದು ಫೈನಲ್ ಫೈನಲ್ ಮಾಡಿ ಟೆಂಡರ್ ಫೈನಲ್ ಮಾಡಿದ್ದಾರೆ.
sir, please sir, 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 D C sir please.
ಒಂದ್ ನಿಮಿಷ ಮಕ್ಕಳು ಮಾತಾಡಿ, ಮಾತಾಡಿರುತ್ತೆ, ಪೇರೆಂಟ್ಸ್ ಇರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು, ನಮಗೂ ಮಾತಾಡ್ತಾರೆ. ಓಕೆ, ಫುಟ್ ಓವರ್ ಬ್ರಿಡ್ಜ್ ನಾವು ಇಮಿಡಿಯೇಟ್ ಮಾಡ್ತೀವಿ. ಫುಟ್ ಓವರ್ ಬ್ರಿಡ್ಜ್ ಆದ್ಮೇಲೆ ಇದು ಅಂಡರ್ ಪಾಸ್ ಇದೆಯಲ್ಲ, ಅದು ಕೂಡ ಇನ್ನು ಅಪ್ರೂವಲ್ ಪೆಂಡಿಂಗ್ ಇದೆ. ಅಪ್ರೂವಲ್ ನಾವು ಕೂಡ ನಾವು ಮಾಡಿಸ್ತೀವಿ.
ನಮಗೆ ಸ್ಕೈ ವಾಕ್ ಅಲ್ಲ ಫಸ್ಟ್ ಪ್ರಿಫರೆನ್ಸ್. ಏನಕ್ಕೆ sky walk? Sir, D C sir, sir ಆಮೇಲೆ
ಮಾಡಿ ಅಂದ್ಬಿಟ್ಟು ಸುಮಾರು ಸಾರಿ ನಾವು ಲೆಟರ್ ಕೊಟ್ಟು ಕೊಟ್ಟು ಸುಸ್ತಾಗ್ಬಿಟ್ಟು ಮಾಡ್ಲೇ ಇಲ್ಲ ಯಾರ
ಡಿ ಸಿ ಸರ್, ಇಲ್ಲಿನ ಸಮಸ್ಯೆ ಕೇಳಿ, ಒಂದ್ ನಿಮಿಷ ಕೇಳಿ. ನಮ್ಗೆ ಸ್ಕೈ ವಾಕ್ ಸ್ಕೈ ವಾಕ್ ಇರೋದು ನಮ್ಮ ಫಸ್ಟ್ ಪ್ರಿಫರೆನ್ಸ್ ಅಲ್ಲ. ನೀವು ಸ್ಕೈ ವಾಕ್ ಲೇಟ್ ಆಗಾರು ಮಾಡಿ, under pass service road immediate ಮಾಡ್ಕೊಡಿ.
P U P P U P ಮಾಡಿ ಸರ್ ನಮ್ಗೆ ಪಿ ಯು ಪಿ.
ಯಾಕೆಂದ್ರೆ ನೀವು ಸ್ಕೈ ವಾಕ್ ಕೊಟ್ರು ಆ ಮಕ್ಕಳು ಬಂದು ಇದೇ ಬಸ್ ಸ್ಟಾಪ್ ಅಲ್ಲೇ ನಿಲ್ಲೋದು. ನಿನ್ನೆ ಹಿಂದೆ ಬಿದ್ದಿರೋ ಸಿಲಿಂಡ್ರು ಇನ್ ಸ್ವಲ್ಪ ಮುಂದೆ ಬಂದಿದ್ರೆ ಮೂವತ್ತರಿಂದ ನಲ್ವತ್ತು ಜನಕ್ಕೆ ತೊಂದರೆ ಆಗ್ತಿತ್ತು.
ತೊಂದರೆ ಆಗಿಲ್ಲ
ದಯವಿಟ್ಟು ನಮ್ಗೆ first under pass service road, sky walk ಆಮೇಲೆ ಮಾಡಿ.
ಖಾಲಿ ಸಿಲಿಂಡರ್ ತುಂಬಿರೋ ಸಿಲಿಂಡರ್ ಬ್ಲಾಸ್ಟ್ ಆಗತ್ತು.
ಸರ್, ಆಮೇಲೆ
ಈಗ ನಾವು ಎರಡು ಮಾಡ್ತಾ ಇದೀವಿ. ಈಗ ಕೆಲವರು ಅದನ್ನ ಯೂಸ್ ಮಾಡೋರು ಅದನ್ನ ಯೂಸ್ ಮಾಡ್ಲಿ, ಇದನ್ನ ಯೂಸ್ ಮಾಡೋರು ಇದನ್ನ ಯೂಸ್ ಮಾಡ್ಲಿ, ಎರಡೂ ಆಗ್ತದೆ.
ಬಟ್ ಈ ವಾಸ್ತವಾಂಶ ನಿಮ್ಗೆ ಹೇಳ್ತಾ ಇದ್ದೀನಿ. ವಾಸ್ತವಾಂಶದಲ್ಲಿ ಒಂದು ಆ, ಇದು foot over bridge already approval ಆಗಿದೆ, ಅದನ್ನು ಮಾಡೋಣ ಅಂತ ಹಿಂದೆ ಮುಂದೆ ನೋಡ್ಕೊಂಡು. ಇದು ಅಂಡರ್ ಪಾಸ್ ಎಲ್ಲಿ ಮಾಡ್ಲಿಕ್ಕೆ ಜಾಗ ಬಾಕ್ಸ್ ನ ರೆಡಿ ಇರ್ತದೆ, ಜಾಗ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಒಂದು fast track approval ಮಾಡಿ.
ಇಲ್ಲಿ D C sir ಇಲ್ಲಿ ನಲವತ್ತಡಿ ಖಾಲಿ ಬಿಟ್ಟು ಲಾಸ್ಟ್ ಅಲ್ಲಿ ಮುಚ್ಕೊಂಡು ಹೋದ್ರು ಸರ್. ಅಂಡರ್ ಪಾಸ್ಗೆ ಅಂತ ಬಿಟ್ಟು ಮುಚ್ಕೊಂಡು ಹೋದ್ರು ಸರ್. ಸರ್ ಆಮೇಲೆ ನಮಗೆಲ್ಲ ಅಂಡರ್ ಪಾಸ್ ಮಾಡ್ತೀನಿ ಅಂತ ಮಿಸ್ಗೈಡ್ ಮಾಡಿ ಮುಚ್ಕೊಂಡು ಹೋಗಿದ್ದಾರೆ.
ನ್ಯಾಯ ಮಾಡ್ತಾ ಇಲ್ಲ.
ನಿಮಿಷ
ಓಕೆ, ಆಯ್ತು.
ಸರ್, ಒಂದ್ ನಿಮಿಷ ಸರ್.
ಈಗ ಒಂದ್ ನಿಮಿಷ ಈಗ ನಾವು ಇಲ್ಲ ನಾವೀಗ
ಸರ್ ಈಗ ನೀವು
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ.
ನಾನೀಗ ಆರೋಗ್ಯ ಆರೋಗ್ಯ ನಾನು ಮಾತಾಡಿದ್ದೀನಿ, ನಾನೇ ಫಸ್ಟಿಗೆ ಫಾಲೋ ಮಾಡ್ತೀನಿ. ನಮ್ಗೆ ಗೊತ್ತಿದೆ ತೊಂದರೆ ಆಗಿದೆ, ತೊಂದರೆ ಆಗ್ಬಾರ್ದು ಯಾರಿಗೂ, ಅದನ್ನ ನಾನು ಮಾಡ್ತೀನಿ.
ಸರ್ ಸರ್ ಮತ್ತೆ ಇನ್ನೊಂದು
ಸರ್, ನಾಲ್ಕು ಜನ ಮಕ್ಕಳು ಆಸ್ಪತ್ರೆಗೆ ಅವ್ರೆ, ಖರ್ಚು
ಅವ್ರಿಗೇನು ಸರ್ ಪರಿಹಾರ? ನಿನ್ನೆ ಆಕ್ಸಿಡೆಂಟ್ ಆಗಿರೋರ್ಗೆ
ಅದನ್ನ ಅದನ್ನ ವ್ಯವಸ್ಥೆ ಮಾಡ್ತೀವಿ.
ಮಾಡಿ.
ಸರ್ ಈಗ ನೀವು ಅಂಡರ್ ಪಾಸ್ ಕೊಡ್ತೀವಿ.
ಆಯ್ತಮ್ಮ, ಆಯ್ತಮ್ಮ,
ಗಮನನೇ ಇರ್ತಿಲ್ಲ.
ಇರಮ್ಮ ಒಂದ್ ನಿಮಿಷ ಸರ್.
ಆಯ್ತು, ಎರಡು ಕಿಲೋಮೀಟರ್ ಎಲ್ಕೋ.
ನೀವು ಹೇಳಿದ್ರೆ ಅದನ್ ಮಾಡ್ತಾರೆ, ಸರ್ಕಾರ ಮಾಡ್ತಾರಮ್ಮ, ಸರ್ ಮಾಡ್ತಾರೆ.
ಆಯ್ತಮ್ಮ, ಮಾಡಿಸ್ಕೊಡಿ.
ಸರ್ ಈಗ ತಾವು ಅಂಡರ್ ಪಾಸ್ ಕೊಡ್ತೀವಿ, ಫುಟ್ ಇದನ್ನ
ಫುಟ್ ಓವರ್ ಬ್ರಿಡ್ಜ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಕೆಲಸ ಆಗ್ತದೆ ಫೆಬ್ರವರಿನಲ್ಲಿ. ಇದು ಸ್ಯಾಂಕ್ಷನ್ ಆಗಿಲ್ಲ, ಮಾಡಿಸ್ತೀವಿ.
ಸರ್. ಈಗ ಮತ್ತೆ ನಾವು ಆಫೀಸ್ ಹತ್ರ ಹೋದಾಗ ಜಯಕುಮಾರ್ ಸರ್ ಇದಾರೆ, ಇಲ್ಲ ಯಾವ್ದಾದ್ರು ಒಂದಕ್ಕೆ ಮಾತ್ರ ಪ್ರಾವಿಷನ್, ಎರಡು ಕೊಡಕ್ ಬರಲ್ಲ ಅಂತ ಸರ್.
ಸ್ಯಾಂಕ್ಷನ್ ಆಗಿರೋ ದಯವಿಟ್ಟು ನಾಳೆಯಿಂದನೇ ಕೆಲಸ ಸ್ಟಾರ್ಟ್ ಮಾಡಿ ಸರ್.
ನಮಗೆ
ಕೆಲಸ ಶುರು ಮಾಡಿ.
ಅದು ಪ್ಲಾನ್ ಆಗಿದ್ದ ಹಾಗೆ, ಬಟ್ ಇದು ಒಂದು ಸ್ಪೆಷಲ್ ಸ್ಪೆಷಲ್ ಕೇಸ್ ಅಂತ ಇಲ್ಲಿ ಸ್ಕೂಲ್ ಒಂದು ಸಾವಿರ ಜನ ಮಕ್ಕಳು ಹೋಗ್ತಾರೆ. ಆಸ್ ಅ ಸ್ಪೆಷಲ್ ಕೇಸ್ ಅಪ್ರೂವ್ ಮಾಡ್ಬೇಕು ಅಂದ್ಬಿಟ್ಟು ಆರ್ ಓಗೆ ನಾನು ಕೂಡ
ಹಿಡ್ಕಪ್ಪ ನೀನೇನೆ ಕೇಳು,
ಸರ್ ಯಾವಾಗ ಶುರು ಮಾಡ್ತಾರೆ? ಅಂಡರ್ ಪಾಸ್ ಸರ್ವಿಸ್ ರೋಡ್ ಕೊಟ್ರೆ ಮಾತ್ರ ಸೇಫ್ಟಿ ಸರ್, ಇಲ್ಲಾಂದ್ರೆ ಸೇಫ್ಟಿ ಇರಲ್ಲ.
ಕೇಳು.
ಇದು ಎರಡೂ ಇದೆ.
ನಿಮ್ಗೆ ಫುಟ್ ಓವರ್ ಬ್ರಿಡ್ಜ್ಗಿಂತ ನಮ್ಗೆ under pass service road okay.
Sir sir two years ಇಂದ ಸೇಮ್ ಹೇಳ್ತಾ ಇದ್ದೀರಾ. ನಾವು ನಿಮ್ಮಲ್ಲಿ ಐವತ್ ಸಾರಿ ಬಂದಿದ್ದೀವಿ ಸರ್.
ನಮ್ಗೆ
ಸರ್, ಈಗ ನಿಮ್ ಗಮನ
ನಿಮ್ಮ ಹತ್ರ ಬಂದು ಲೆಟರ್
ಈಗ ಏನ್ ಟೈಮಲ್ಲಿ ಮಾಡ್ಕೊಡ್ತೀರಿ ನಮ್ಗೆ ಅಂಡರ್ ಪಾಸ್ ಸರ್ವಿಸ್ ರೋಡ್?
ಜಯಕುಮಾರ್ ಅವರೇನೆ ಅವರೇನೆ. ಒಂದ್ ನಿಮಿಷ. ಹಾ, ಕೇಳಿ ಕೇಳಿ, ಮುಂದಕ್ಕೆ ಹೋಗು.
ಅಂಡರ್ ಪಾಸ್
ಈಗ ಈಗ ಇದು ಮಕ್ಕಳ ಭವಿಷ್ಯಕ್ಕಿಂತ ಸ್ಯಾಂಕ್ಷನ್ ಆಗೋದೇನು ಮುಖ್ಯ ಅಲ್ಲ. ದಯವಿಟ್ಟು ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕು, ಈಗಿಂದನೇ ಶುರು ಮಾಡ್ಬೇಕದು.
ದಯಮಾಡಿ ನೀವು ತಿಂಗಳು ಟೈಮ್
ಸರ್, ತಿಂಗಳು ಟೈಮ್ ಬೇಡ ಸರ್ ನಮ್ಗೆ, ದಯವಿಟ್ಟು ಸರ್, ದಯವಿಟ್ಟು ಬೇಡ ನಮ್ಗೆ.
ಸರ್. ಮತ್ತೆ ಅನಾಹುತ
ಈಗಿಂದನೇ ಈಗಿಂದನೇ ಚಾಲು ಆಗ್ಬೇಕು ಕೆಲಸ.
ಮತ್ತೆ ಅನಾಹುತ ಆದ್ರೆ ಯಾರು ಸರ್ ಹೊಣೆ ಆಗ್ತಾರೆ ಸರ್? ಜಲ್ಲಿ ಹಾಕಿ ಹಾಗೆ ಬಿಟ್ಟಿದ್ದಾರೆ ಪಕ್ಕದಲ್ಲಿ
ಅಲ್ಲಲ್ಲ, ಅದು ಅದು ಸ್ಕೋಪ್ ಅಲ್ಲಿ ಇರ್ಲಿಲ್ಲಂತೆ. ಕಾಂಟ್ರಾಕ್ಟ್
ಸರ್. ಒಂದ್ ನಿಮಿಷ, ನಮ್ಗೆ ನೋಡಿ ಗೀತಮ್ ಯೂನಿವರ್ಸಿಟಿ ಹತ್ರ ಸರ್ವಿಸ್ ರೋಡ್ ಮಾಡಿದಿರಿ, ಅಂಡರ್ ಪಾಸ್ ಮಾಡಿದಿರಿ. ನಮ್ಗೆ ಅದೇ ರೀತಿ ಸರ್ವಿಸ್ ರೋಡ್ ಅಂಡರ್ ಪಾಸ್ ಬೇಕು
ಮಾಡ್ಸೋಣ ಅಂತ ಮಾಡ್ಸಿ. ಅದು ಆಲ್ರೆಡಿ ಪ್ರಪೋಸಲ್
ನೋಡಿ
ನಾಳೆನೆ ದಯವಿಟ್ಟು ಬೋರ್ಡ್ ಹಾಕ್ಸ್ಕೊಡಿ ಸರ್.
ಸರ್. ಮತ್ತೆ ಸಮಸ್ಯೆ ಆದ್ರೆ ದಯವಿಟ್ಟು ಮತ್ತೆ ಸಮಸ್ಯೆ ಆದ್ರೆ ನೀವೇ ಹೊಣೆ ಆಗ್ತೀರಿ.
ಯಾರನ್ನ ಒಬ್ರು ಇಲ್ಲಿ ಬಂದು ರೋಡ್ ಹಾಕ್ಸ್ಬೇಕು ಸರ್.
ಸ್ಲೋ ಮಾಡ್ಲಿಕ್ಕೆ ಇದು ಮಾಡ್ತೀವಿ.
ಇಲ್ಲಿ ಮತ್ತೆ
ಸರ್, ಎಫ್ ಯು ಬಿ ನಾಳೆಯಿಂದ ಶುರು ಮಾಡ್ತೀವಿ ಸರ್.
ಲಾಂಗ್
ನಾಳೆಯಿಂದಲೇ ಶುರು ಮಾಡ್ಲಿ. ಎಫ್ ಯು ಬಿ ಏನೋ ಇದಿಲ್ಲ ಮಾಡ್ಬೋದು.
ಅದು ಲಾಂಗ್ ಅಲ್ಲ, ಇದು ರಂಬಲ್ ಸ್ಟ್ರಿಪ್ಸ್ ಸ್ವಲ್ಪ ನಮ್ಮ ಜಾಸ್ತಿ ಆಗಿದೆ.
ಏನು ಒಂದು ಇಲ್ಲ. ನಾಳೆಯಿಂದ ಸ್ಟಾರ್ಟ್ ಆಗ್ಲಿ ಸರ್.
ಏ ಇರಮ್ಮ ಒಂದ್ ನಿಮಿಷ.
ನಿಮ್ಮ ಆಫೀಸ್ ಹತ್ರ ನಾವು ಎಷ್ಟು ಸಾರಿ ಬಂದಿದ್ದೀವಿ, ತೊಂದರೆ ಆದಾಗ ಇಲ್ಲಿ ಬಂದಿದ್ದೀರಾ
ನೋಡಿ, ನೀವು ನೋಡಿ, ಹೇಳ್ತೀನಿ ಕೇಳಿ. ನೀವು ಬಂದಿದ್ದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಬಂದಿರೋದಕ್ಕೆ ಪರ್ಸ್ನಲಿ ವಿಶ್ವನಾಥ್ಪುರಕ್ಕೆ four and half crores proposal two times reject ಆದ್ರು you recommended for approval.
ಈಗ ಆರ್ ಓಗೆ ನಾನು ಮಾತಾಡಿದ್ದೀನಿ, R O state level officer ಮಾತಾಡಿ ಫಾಲೋ ಅಪ್ ಮಾಡ್ತೀನಿ, ನಾನೇ ಮಾಡ್ತೀನಿ.
Within ninety days it approval. Within my power we are already approved F O B F O B approve ಮಾಡಿದ್ದೀವಿ.
ಆದಷ್ಟು ಬೇಗ ಮಾಡ್ಕೊಡಿ ಸರ್. ಇದು ಸರ್ ನಿಮ್ಮ ಮೇಲೆ ನಾವು ಯಾವುದೇ ರೀತಿ
ಮಾಡ್ಕೊಡ್ತೀವಿ.
ಕೆಲಸ ಶುರು ಮಾಡಿ ಸರ್. ನೀವು ಎಫ್ ಒ ಬಿ ಮಾಡಿದೀರಾ?
ಕೋಪ ಇಲ್ಲ, ಬೇರೆ ಫೈಟಿಂಗು ಅಲ್ಲ ಸರ್, ಮಕ್ಕಳ ಹಿತದೃಷ್ಟಿ ಅಷ್ಟೇ ಸರ್.
ಇಲ್ಲ ಗೊತ್ತು, ನಮಗೂ ಅದೇ ಜವಾಬ್ದಾರಿ ಇದೆ.
ಮತ್ತೆ ಈಗ ಆಗಿರೋ ಸಮಸ್ಯೆ ದೊಡ್ಡದಾಗೋದು ಬೇಡ ಅಂತ ಅಷ್ಟೇ ಉದ್ದೇಶ.
ಬ್ಲಾಸ್ಟ್ ಆಗಿದ್ರೆ ಎಷ್ಟಾಳು ಮಕ್ಳು ಹೋಗೋರು, ಎಷ್ಟು ಅನಾಹುತ ಆಗೋದು ಸರ್.
ಆಯ್ತು, ಮಾಡೋಣ.
ನಾಳೆಯಿಂದ ಶುರು ಮಾಡ್ಲಿ ಅದು.
ಇವರೇ ಜೈಕುಮಾರ್.